ಎಲ್ಲಾನು ಗಡ ಗಡ ಬಡ ಬಡ ಅಂತೆ ಗಡ ಬಡ ಇಸಂತೆ ಒಟ್ಟೆಗೆ ಹೋದ್ರೆ ಗಡಗಡ ಅಂತ ಏನೋ ಗೊತ್ತಿಲ್ಲ ನಂಗೆ ಇದು ಚಂದ ಟ್ವೆಂಟಿ ಕೆಗೆ ತುಂಬ ಕ್ಲೋಸ್ ಇದ್ದೀವಿ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತೆ ಇನ್ನೊಂದು ಏನಪ್ಪಾ ಅಂದರೆ ಟ್ವೆಂಟಿಯತ್ ಈ ಮಂತ್ ಇಂದ ಗೀವ್ ಅವೇ ನಡೆಯುತ್ತೆ ನನ್ನ ಚಾನಲಲ್ಲಿ ಗೀವ್ ಅವೆ ಏನು ಅಂತ ಅಂದರೆ ಐ ಕ್ಯೂ ನಿಯೋ ಫೋನ್ ಗೀವ್ ಅವೆ ಮಾಡ್ತಿದ್ದೀವಿ ಸೊ ಯಾರು ಮಿಸ್ ಮಾಡ್ಕೋಬೇಡಿ ಬಂದು ಪಾರ್ಟಿಸಿಪೇಟ್ ಮಾಡಿ ಪಾರ್ಟಿಸಿಪೇಟ್ ಹೇಗಪ್ಪ ಮಾಡೋದು ಅಂದರೆ ನನ್ನ ಚಾಟಲ್ಲಿ ಆ್ಯಕ್ಟಿವ್ ಇರಬೇಕು ಹಂಗೆ ನನ್ನ ಸ್ಟ್ರೀಮ್ ಲಿಂಕ್ನ ಎಲ್ರಿಗೂ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಬೇಕು ಶೇರ್ ಮಾಡಿದಷ್ಟು ನಿಮ್ಮ ಪಾಯಿಂಟ್ಸ್ ಜಾಸ್ತಿ ಇನ್ಕ್ರೀಸ್ ಆಗುತ್ತೆ ಹಂಗೆ ಒನ್ ಮಂತ್ ತನಕ ನಡೆಯುತ್ತೆ ಈಗವವೆ ಲಾಸ್ಟಲ್ಲಿ ಹೈ ಸ್ಕೋರ್ ಯಾರು ಅವರಿಗೆ ಅವ್ರಿಗೆ ಗೀವೇ ಸಿಗುತ್ತೆ ಸೊ ಆಲ್ ದ ಬೆಸ್ಟ್ ಎಲ್ರಿಗೂ ಬಂದು ಪಾರ್ಟಿಸಿಪೇಟ್ ಮಾಡಿ ಮಾಡ್ತಿರಲ್ವಾ ಸೊ ಇವಾಗ ತಡ ಮಾಡೋದು ಬೇಡ ರಿಯಾಕ್ಷನ್ ವಿಡಿಯೋ ನೋಡೋಣ ಬನ್ನಿ ಇಂಡಿಯಾ ಇಸ್ ನಾಟ್ ಫಾರ್ ಬಿಗಿನರ್ಸ್ ಅದಂಗೆ ಡಿಕ್ಕಿ ಓಪನ್ ಮಾಡಕ್ಕೆ ಕೀ ಅಲ್ಲೇ ಬಿಟ್ಟಿದ್ದಾರೆ ಸ್ಟಾರ್ಟ್ ಮಾಡಿದ್ರು ಅವರು ಕೀ ಇಲ್ದ ಗಾಡಿ ಓಡ್ತಿದ್ಯಾ ನನ್ಗಂತ ಗೊತ್ತಿಲ್ಲ ಅದೇ ಓಡ್ತಿದ್ದ ಗಾಡಿ ಅಂತ ನಿಮ್ಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ ಗಾಯ್ಸ್ ಬೆಕ್ಕಲ್ಲ ಗುರು ಅದು ಸೇರ್ತೆ ಮೀಟರ್ ಬೇಕು ಮೀಟರ್ ಮೀಟರ್ ಬೇಕು ಮೀಟರ್ ಮಾಡ್ಸಿದೀನಿ ಇವತ್ತು ಅಥವಾ ನಾಳೆ ಒಳಗಡೆ ವ್ಯವಸ್ಥೆ ಮಾಡ್ತೀವಿ ಆ ಇವತ್ತು ನಾಳೆ ಒಳಗಡೆ ಅರೇಂಜ್ ಮಾಡ್ತೀವಿ ಒಳ್ಳೆ ಬೆಕ್ಕಿನ ಮರಿನ ಕೂಡ ಹಾಕೊಂಡೆ ಕೋಡ್ ಹಾಕೊಂಡಿದ್ದಾರೆ ಆ ಚೀಲದಲ್ಲಿ ಅದೆಂಗ್ ಹಾಕೊಂಡ್ರು ಚೀಲದಲ್ಲಿ ಮೀಟರ್ ಮೀಟರ್ ಬೇಕು ಅವೆಲ್ಲ ಮಾಡೋದಿಕ್ಕೆ ತುಂಬಾ ಜೋಶ್ ಒಳ್ಳೇದಲ್ಲೂರ್ ಅನ್ಬೇಕು ಅನ್ಬೇಕು ಸರಿಯಾಗಿ ಹೇಳಿದ್ದಾರೆ ತುಂಬಾ ಜೋಶ್ ಒಳ್ಳೇದಲ್ಲ ಸ್ವಲ್ಪ ನಿಧಾನಕ್ಕೆ ಹೋಗಿ ಅಕ್ಕ ಯಾಕೆ ಅಪ್ಸೆಂಟ್ ಮಾಡ್ತೀರಾ India is not just for, it is not for beginners, okay? <laughs> no comments. No comments. ಎಲ್ಲಿಗೆ ಹೋಗ್ತಿದೆ ನಮ್ಮ ಸಮಾಜ ಯಾವ್ದು ಗುರು ಇದು ಯಪ್ಪ ಯಪ್ಪ ಮದ್ವೆ ಆಗ್ಬೇಕಾದ್ರೆ ನೋಡ್ಕೊಂಡ್ ಮದ್ವೆ ಆಗಿ ಈ ತರ ಮೇಕಪ್ ಹಾಕೊಂಡ್ ಬಂದ್ಬಿಟ್ರೆ ಸೇಮ್ ಹುಡುಗಿ ತರೇ ಕಾಣಿಸ್ತವನ ಒಂಚೂರು ಮೇಕಪ್ಗೆ ಇಷ್ಟೊಂದು ಪವರ್ ಇದೆ ಅಂತ ಇವತ್ತೇ ಗೊತ್ತಾಗಿದ್ ನೋಡಿ ಹಂಗಂತ ನಾನ್ ಮೇಕಪ್ ಹಾಕ್ತೀನಿ ಅಂತ ಅನ್ಕೋಬೇಡಿ ಅನ್ನ ಹಾಕಲ್ಲ ಚೂರ್ ಚೂರ್ ಹಾಕ್ತೀನಿ ಅಷ್ಟೇ ನನ್ ಮೇಲೆ ಹಣ ಇತ್ತೀಳ ಇತ್ತೀಳ ಸೈಕು ಸೈಕು ಯಾರು ಎಡಿಟ್ ಮಾಡ್ಬಿಡಿದ್ರ ಸೈಕು ಕೋತಿಗಿಂತ ಮ್ಯೂಸಿಕ್ ಸಿಂಕ್ ಆಗಿದೆ ಸಖತ್ತು ನಂಗಿತ್ತಂತರ ಸಂತೋಷ इधर लिए अशना कुंकमा सीरे बड़े यल्ला है यल्ला नो इधर तो ना है रेडियक बट्रोम उग्बा नो कमेंट्स नो कमेंट्स आप हाँ क्यों ना स्नैचर पॉइंट तो बी नोटेड क्यों ना निके कीवी हिंगे केलो ಇಂಥ ಫ್ರೆಂಡ್ಸ್ ಇದ್ರೆ ಸೀರಿಯಸ್ಲಿ ಮಾನ ಮರ್ಯಾದೆ ಎಲ್ಲ ಮೂರ್ ಕಾಸಿಗಾರ ಹರಾಜಾಕ್ ಬಿಡ್ತಾರೆ ಲಿಸ್ಟೂ ಈ ತರ ಇದ್ರೆ ಟ್ಯಾಕ್ ಮಾಡಿ ಕಾಯಿಸಿ ಯಾರಾದ್ರೂ ಮೂರ್ ಕಾಸಿಗೆ ಹಾರ ಚಾಕೋಂತವ್ರು ಇದ್ರೆ ನನ್ ನನ್ ಲಿಸ್ಟ್ ಅಲ್ಲಂತೂ ಇದಾರೆ ಕೇಳಲೇ

ಅಂಕಲ್ ಏನ್ ಯಪ್ಪ ಎಪ್ಪ ನರಸಿಂಹರಾಜು ಅಣ್ಣ ನಿಮ್ ಬೆಂಕಿ ಅಣ್ಣ ನೀನು ಬಯ್ಯೋದು ಯಾರಿಲ್ಲ ಗ್ಯಾರಿಲ್ಲ ಅಣ್ಣ ಅಣ್ಣ ಯಾರು ಅಂತ ಗೊತ್ತಾಯ್ತು ಓ ಗೊತ್ತಾಯ್ತು ನಮ್ ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವ್ರು ಏನಂತೀರ ಏನಾಗಲ್ಲ

ಇದೆಂತದು ಗಡ ಗಡ ಬಡ ಬಡ ಅಂತೆ ಗಡ ಬಡ ಇಸ್ ಅಂತೆ ಹೊಟ್ಟೆಗೆ ಹೋದ್ರೆ ಗಡ ಗಡ ಅಂತ ಏನೋ ಗೊತ್ತಿಲ್ಲ ನಂಗೆ ಇದು ಬ್ಲಾಕ್ ಅಂತ ಎಂತ ಕರೆಂಟ್ ಕರೆಂಟ್ ಅಂತ ಅದು ಕರೆಂಟ್ ಹೊಡೆಯುತ್ತೆ ಅಂತೆ ತಿಂದ್ರೆ ಇದು ಗಡಬಡ ಬಡ ಇಸ್ ಇದೊಂದು ಇದೊಂದು ಜನ್ಮವೇ ಎಂತಹ ದುರ್ವಿಧಿ ಇದೆಂತಹ ದುರ್ವಿಧಿ ಯಾವ್ದು ಗುರು ಇದು ಗಡಬಡ ಬಡ ಐಸ್ ಕ್ರೀಮ್ ನೀವ್ಯಾವತ್ತಾದ್ರೂ ತಿಂದಿರ ಫ್ರೆಂಡ್ಸ್ ರೇಷ್ಮಾ ಆಂಟಿ ನೀ ಬೆಂಕಿ ಆಂಟಿ ನೀ ಬೆಂಕಿ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡೋದನ್ನು ಮರಿಬೇಡಿ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಡಿ ಗಾಯಸ್ ಬಾಯ್